ಹಾಂ, ಹೆಲೋ ಫ್ರೆಂಡ್ಸ್, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಆರಾಮಿದ್ರಿ ಅನ್ಕೋತ ನಾವು ಕೂಡ ಆರಾಮಿದ್ದೇವೆ ರೀ. ಈಗ ಟೈಮ್ ಬಂದ್ಬಿಟ್ಟು 10 ಗಂಟೆ ಆಗ್ಯದ ರೀ. ಹಾಂ, ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಮೋಟ್ರನ್ನು ಚಾಲು ಮಾಡಿದ್ರೆ ನಾನು ಅಲ್ಲಿ ಮೋಟ್ರ್ ಚಾಲು ಮಾಡುವಂದ ಇಲ್ಲಿ ಮೋಟ್ರ್ ಚಾಲು ಆತು ನೋಡ್ರಿ. ಚಾಲು ಆಗ್ಯದ ಸದ್ಯ. ಅಲ್ಲಿ ನೀರು ಬೀಳ್ತಾವ್ರಿ ಇಲ್ಲಿ ಸದ್ಯಕ್ಕೆ. ಹ್ಯಾಳಿ ನೀರು ಬೀಳ್ತಾವ್ರಿ ಹ್ಯಾಳಿ. ಅವಳು ಹೋಗ್ಯಾಳ್ರಿ, ಲಕ್ಷ್ಮಿ ಹೋಗ್ಯಾಳ. ಈಗ ಚಂತನ ಇರೋದು ನಾವೇ ನೋಡ್ರಿ. ನಾನು ಶಾದು ಇರ್ತೇವ್ರಿ. ಹಳಿಗೆ ನೀರು ಬೀಳ್ತಾವ ಇಲ್ಲಿ. ಅಲ್ಲಿ ಹಳಿ ಬೀಳ್ತಾವ ನೀರ. ನಾವು ಹಾಕಿಂತ ಮುಳುಗಿ ಬೀಳ್ತಾವ್ರಿ ನೀರ. ಏನು ಮಾಡಿದ? ಆ ಕೊಟ್ಟೆ ಹಾಕ್ಬೇಕು. ನೀರು ಬೀಳ್ತಾವ ತುಂಬಬೇಕ್ರಿ ಪೂರ ಹೇಳ. ಈಗ ಅರ್ಧ ಅವ್ರಿ ತುಂಬುತ್ತಾರೆ. ನೀರು ಬಿಟ್ಟಿನಿ. ಏನು ಹೇಳ ಏನು? ಹಾ ಹಾ, ಏನಾಗ್ಯದ? ಹಾ, ಏನು ಬರ್ಲಿ ಅದ? ಸರಿ, ಮುಚ್ಚೋಣ, ಈಗ ಬರ್ತೇನೆ. ನೀನು ಹೊರಗೆ ಹೋಗ್ತೀನಿ, ನನಗೆ ಮುಚ್ಚಿನಿ. ಮುಚ್ಚ. ಅದು ಬರ್ಲಿಕ್ಕಿತ್ರಿ ಶಾದವಾಗ, ಅದು ಮುಚ್ಚಲತ್ತ. ಆಯ್ತಾ? ಹೋಗೋಣ. ಯಾಕಡಿ ಎಲ್ಲಿ ಹೋಗೋಣ ನೋಡಿ ಕೆಲಸ ಆ ಕಡೆ ಸ್ವಲ್ಪ ಹುಲ್ಲ ಕೆತ್ತದ, ಹೋಗೋಣ. ನೀರು ತುಂಬಲತ್ತೀನಿ ರೀ. ನೀರು ಅದೇ ನೀರು ಇರುತ್ತಲ್ಲ. ಆಯ್ತಾ ಉಣದು ನೋಡಿ. ಕುಡಿವಾ ಅಂದ್ರೆ ನಾ ಏನು ಮಾಡಲಿ? ಒಂದು ಚಲ್ತೀನಿ. ಹ್ಞೂ ಹ್ಞೂ ಅಲ್ಲಿ ಬಂದ್ ಮಾಡಿ ಬರ್ತೀನಿ. ಬಂದ್ ಮಾಡ್ತಾ ನಿಂದ್ರ, ಇಲ್ಲೇ ನಿಂದ್ರು.
ಬಿಸ್ಲಾಗ ಕುತ್ಕೊಂಡ ಕಟ್ಬೇಕ್ರಿ ಇವಕ್ಕೆ. ಅದು ಒಬ್ರು ಕಮೆಂಟ್ ಹಾಕಿರ್ರಿ. ಏನು ಹಾಕಿರಂದ್ರ, ಸೀರೆ ದ್ರಾಕ್ಷಿ ಕಟ್ತಾರ, ಕಬ್ಬಿಗೆ ಕಟ್ಟಲ್ಲ, ನೀವು ಕಟ್ಟಿರಲ್ಲ ಅಂತ ಕಮೆಂಟ್ ಹಾಕಿರ್ರಿ. ಇಲ್ಲಿ ದ್ರಾಕ್ಷಿಗೆ ಒಂದೇ ಕಲ್ರಿ, ಎಲ್ಲದಕ್ಕೆ ಕಟ್ತಾರ್ರಿ. ಯಾಕೆ ಕಟ್ರ ಅಂದ್ರೆ, ಕಟ್ಟಿದೇವು ಅಂದ್ರೆ ಇದಕ್ಕೆ ಕಬ್ಬಿಗೆ ಹಂದಿ ಬಂದು ಹೊಡಿತಾವ್ರಿ. ಕಬ್ಬುಗಳಿಗೆ ಒಟ್ಟು ಹಾಳು ಹಾಳು ಹಾಡಿ ಮಾಡತ್ತಾರ, ಒಳಗೆ ಹೋಗಿ ಒಟ್ಟು ಕಬ್ಬುಗಳು ಹೊಡಿತಾವ್ರಿ. ಅದಕ್ಕೆ ಒಟ್ಟು ಮಾಲಕರು ಕಬ್ಬಿನ ಸುತ್ತಲ ಸೀರೆ ಕಟ್ಟಂತಂದ್ರು, ಹಾಗೆ ಸೀರೆ ಕಟ್ಟಿದ್ರಿ. ದ್ರಾಕ್ಷಿ ಒಂದಕ್ಕೆ ಅಲ್ಲಲ್ಲ, ಎಲ್ಲದಕ್ಕೆ ಎಲ್ಲದಕ್ಕೆ ಕಟ್ತಾರೆ. ಹೋದ ಹಾಳು ಮಾಡ್ತಿದ್ವು ಅಂದ್ರೆ ಕಟ್ತಾರೆ, ಸುತ್ತೆಲ್ಲ ಕಟ್ತಾರೆ ರೀ. ಆದ್ರೆ ನೀವೇನು ಬರೀ ದ್ರಾಕ್ಷಿ ಕಟ್ತಾರಂತ ನೀವು ಅನ್ಕೊಂಡ್ರಿ, ಇಲ್ರಿ. ಅದಕ್ಕೆ ಯಾವಕ್ಕೂ ಭೀ ಇದು ಮಾಡ್ತಾರೆ. ಯಾವಾಗ ಮತ್ತೆ ತರ್ತಾರೆ ಇದು. ದ್ರಾಕ್ಷಿ ಕಟ್ತಾರೆ ರೀ ಇದು. ಮತ್ತು ಆಮ್ಯಾಗ ಶೇಂಗಾ ಕಟ್ತಾರೆ ರೀ. ಶೇಂಗಾ ಅಂದ್ರೆ ಇದು ಇದು ಇರ್ತಲ್ಲ ರೀ ಶೇಂಗಾ, ಇವು ಏನು ಬೆಳ್ಳಿ ಶೇಂಗಾ ಇರ್ತಲ್ಲ ರೀ, ಆ ಶೇಂಗಾ ಕಟ್ತಾರೆ. ಆಮ್ಯಾಗ ಕಬ್ಬಿಗೆ ಕಟ್ತಾರೆ. ಹಾಳು ಮಾಡ್ಲಿತ್ತಂದ್ರೆ ಕಟ್ತಾರೆ. ಈಗ ಹೊರಗಿನ ಹಂದಿಗಳು ಬರ್ತಾವೆ ರೀ. ಅದಕ್ಕೆ ಅವು ಅಡವಿನ ಹಂದಿ ಅಂತ ಇರ್ತಾವೆ ರೀ. ಅವು ಅಡವಿ ಹಂದಿ ಬಂದು ಒಟ್ಟು ಹಾಳು ಅಡಿ ಮಾಡ್ತಾವೆ, ಅದಕ್ಕೆ ಕಟ್ತಾರೆ ರೀ. ಕಡ್ದು ಕಟ್ತಾರೆ, ಎಲ್ಲ ಕಟ್ತಾರೆ, ಅದೇನಿಲ್ಲ. ಅದು ಕಬ್ಬುಗಳು ಹೊಡಿತಾನ. ನಿನ್ನೆ ಒಂದು ಎರಡು ಮೂರು ಹಂದಿಗಳು ಹಿಡ್ಕೊಂಡು ಹೋಗ್ಯಾರ ರೀ. ಅದ್ರ ತೋರಿಸ್ಬಾರ್ದು ಆ್ಯಕ್ಚುಲಿ ನೋಡಿದ್ರೆ, ಯಾಕಂದ್ರೆ ರಿಸ್ಕ್ ಅದ ರೀ ಅದು. ಹಾಗಾಗಿ ಹಿಡ್ಕೊಂಡು ಹೋಗ್ಯಾರ ಅವ್ರಿ. ಹಿಡ್ಕೊಂಡು ಬಂದಿರ್ರಿ ಅದು ಇದು ಹಂದಿಗಳು ಹಿಡ್ಯಾರ ರೀ. ಬಂದಕ್ಕೆ ಒಯ್ದಾರ ರೀ. ಒಂದು ಎರಡು ಮೂರು ಹಂದಿ ಸಿಕ್ಕಾವ್ರಿ, ನಮ್ಮ ಕಬ್ಬನಾಗ ಸಿಕ್ಕಾವ, ತೊಗೊಂಡು ಹೋಗ್ಯಾರ ರೀ. ಎಮ್ಮೆ ಕರು ಕಟ್ಬೇಕ್ರಿ ಸದ. ಅದಕ್ಕೆ ನೀವು ಕೇಳಕ್ಕೆ ಕೇಳಿ ಏನು ತಪ್ಪಿಲ್ಲ ರೀ. ಅದು ದ್ರಾಕ್ಷಿ ಕಟ್ತಾರ, ಬಾಳೆ ಕಟ್ತಾರ. ಆಮ್ಯಾಗ ಹಂದಿ ಹೊಡ್ಲಿತ್ತು ಅಂದ್ರೆ ಯಕ್ಷಿ ನೋಡಿದ್ರೆ ಬಾಳೆ ಕಟ್ಟಲ್ಲ ರೀ. ಯಾಕೆ ಕಟ್ಟಲ್ಲ ಅಂದ್ರೆ ಬಾಳಿಗೆ ಜರ ಅಂಜಿ ಬರಲ್ಲ ರೀ. ಔಷಧಿ ಇದು ನಮ್ಮನ್ನ ಟೈಪ್ ಇರ್ತದೆ, ಅದು ಬರಲ್ಲ ರೀ. ಒಟ್ಟು ದ್ರಾಕ್ಷಿಗೆ ಇದಕ್ಕೆ ಕಬ್ಬಿಗೆ ಶೇಂಗಾಕ ಹಿಂಗೆ ಕಟ್ತಾರೆ, ಅದೇನಿಲ್ಲ. ಈ ಎಮ್ಮೆ ಕರ ಒಳಗೆ ಕಟ್ಬೇಕ್ರಿ. ಹಾಂ ರೀ, ಹಾಂ ನೋಡಿ ಹೇಳು ನೋಡಿ. ಒಳಗೆ ಕಟ್ಬೇಕ್ರಿ, ಬಿಸಿಲಾಗ ಕೂತಾವ ಮತ್ತು ಸಣ್ಣವ್ರಿ. ಬಾ ಹೇಳು, ಜಾಸ್ತಿ ಬಿಸಿಲಾಗ ಇರಬಾರ್ದಿರು. ಬಾ, ಒಳಗೆ ಕಟ್ಬೇಕ್ರಿ ಇಲ್ಲಿ. ಹಾಂ, ಮೊನ್ನೆ ಇಲ್ಲೇ ಐತ್ರಿ. ಹಾಂ, ಒಂದು ಸಣ್ಣದು ಆ ಪೆಟ್ರೋಲ್ ಹಾಕನ ಹೋಯ್ತ್ರಿ. ಬಾ ಬಾ ಬ್ರ ಬಾ ಬಾ ಬರ್ಲಿಕ್ಕೆ ನೋಡ್ರಿ ಇದು. ಇಲ್ಲಿ ಕಟ್ಬೇಕ್ರಿ ಇಲ್ಲಿ.
ಅದ್ರ ಹೇಳಕ ಅಲ್ಲಿ ಎಲ್ಲಿತ್ತು ಮೊದಲದು? ಅಲ್ಲಿ ನೋಡು. ನಿಂದ್ರ ನಿಂದ್ರ, ಬೆಕ್ಕಿ ಹಾಕನ್, ಬೆಕ್ಕಿ ಹಾಕನ್, ಬೆಕ್ಕಿಗೆ ಹಾಕನ್ ನಿಂದ್ರು. ಬೆಕ್ಕದ. ಮ್ಯಾವ್ ಪಾವ್ ಅಮ್. ತೊಮ್ ತಗೋ. ಅದ್ರ ಹೇಳಕ ಅಲ್ಲಿ ಎಲ್ಲಿತ್ತು ಮೊದಲದು? ಅಲ್ಲಿ ನೋಡು. ನಿಂದ್ರ ನಿಂದ್ರ, ಬೆಕ್ಕಿ ಹಾಕನ್, ಬೆಕ್ಕಿ ಹಾಕನ್, ಬೆಕ್ಕಿಗೆ ಹಾಕನ್ ನಿಂದ್ರು. ಬೆಕ್ಕದ. ಮ್ಯಾವ್ ಪಾವ್ ಅಮ್. ತೊಮ್ ತಗೋ. ಹೋಗಲ್ ತಗೋ. ಎಷ್ಟು ಹೋದರ್ಪ್ಲೆ ಮಾಡ್ತಿ ನಾವು ಇದು. ಸದು ಅಲ್ಲಿ ಹೋಗ್ಕುಂದ್ರು. ಹೇಳು, ಪಟ್ನ ಹೇಳು. ಸ್ವಲ್ಪ ಮೇವು ತಂದು ಹಾಕ್ಬೇಕ್ರಿ ಇವಕ್ಕೆ ದನಗಳಿಗೆ. ಚಲೋ ಅಲ್ಲೇ ಕೂತಾರ. ಒಂದು ಮಾತು ಕೇಳಂಗಿಲ್ಲ ಅದು ರೀ. ಇಲ್ಲಿ ನೋಡ್ರಿ, ಅಲ್ಲಿ ಮೇಲೆ ಬಿದ್ದಾವ ಬರ್ರಿ. ಬಿಸಿಲು ಬೀಳ್ಬೇಕು ನೋಡ್ರಿ. ಬಿಸಿಲು ಬರ್ತಂದ್ರೆ ಏನು ಅನ್ಸಲ್ಲ, ಬಿಸಿಲೇ ಬೀಳಲ್ಲ ರೀ. ಈಗ ಒಂದು ಸ್ವಲ್ಪ ಆಗಳ ಒಂದು ಸ್ವಲ್ಪ ಬಿದ್ದರಿ, ಮತ್ತೆ ಮಾಡ ಆಗೋದು ಮತ್ತು ಬಿಡೋದು ಮಾಡ್ತಾರೆ. ಇಲ್ಲಿ ನುಗ್ಗಿಕಾಯಿ ನೋಡಕ್ ಬಂದೇವ್ರಿ, ನುಗ್ಗಿಕಾಯಿ ಆಗಿಲ್ರಿ ನಾ. ಅಲ್ಲಿ ಮಾಲಕರು ಸ್ವಲ್ಪ ನುಗ್ಗಿಕಾಯಿ ಹೇಳಿದ್ರು, ಇವತ್ತು ನುಗ್ಗಿಕಾಯಿ ಆಗಿಲ್ರಿ. ಹೋಗ್ಬೇಕ್ರಿ ಸ್ವಲ್ಪ ಆ ಕಡೆ ಹೋಗಿ ಮಾಡಿ ಬರ್ಬೇಕ್ರಿ. ಬಾ. ಶಾಲಾ ಹೊಂಟ್ರ ಬಿಡಾರಿ. ಈ ಕಡೆ ದೇರ ನಾನು ಇಲ್ಲಿ ದೇರ ಬಾ.
ಬಿಡು, ಕೈ ಬಿಡು. ಇಲ್ಲಿ ಇಡ್ಲಿಕ್ಕಿಲ್ರ. ಬಾ. ಅಷ್ಟೆಲ್ಲ ಕಿತ್ತಬೇಕ್ರಿ ನಾ ಕೈಗಸ ಬುಕ್ಳಾಗ್ಯದ. ಪುಂಡಿ ಪಲ್ಯ ಆದಂಗೆ ಆಗ್ಯದ ನೋಡ್ರಿ, ಒಟ್ಟು ರೋಗ ಬಿದ್ದಿ ಹೆಂಗಾಗ್ಯದ ನೋಡಿ ಇದು. ರೋಗ ಬಿದ್ದರೆ ಪೂರಾ ಏನೂ ಇದಾಗಿಲ್ಲ, ಇಷ್ಟು ಎಲ್ಲ ಇದಾಗ್ಬಿಟ್ಟದ್ರಿ. ಕೈಂಗಸ್ ಬುಕ್ಕುಳಾಗ್ಯದ್ರಿ. ಏನು? ನಿನ್ನೆ ಹಂದಿ ಇಲ್ಲಿ ಹಿಡ್ದಾರ ಹಂದಿಗೆ ಇಷ್ಟೆಲ್ಲ ದಪ್ಪಂದು ಉಳಿ ಮಾಡಿದ್ರು ನೋಡ್ರಿ. ಎಲ್ಲ ಗುಂಟ ಹೊಡೆದ್ರಿ ಇಲ್ಲಿ, ಗುಂಟ ಎಲ್ಲ ಅಟ್ಟೆಕಟ್ಟೆ ಬಿಟ್ಟು ಹೋಗ್ಯಾರ. ಇವೆಲ್ಲ ಎಣ್ಣೆ ಹೊಡಿಬೇಕ್ರಿ, ಬೆಟ್ಟಕ್ಕೆ ಇದು ಆಗಂಗಿಲ್ಲ ರೀ ಅವಕ್ಕೆ. ಬಕ್ಕುಳಾಗಿದ್ರ ಹುಲ್ಲ. ಈ ಕಡೆ ಒಂದು ಸ್ವಲ್ಪ ಒಂದು ಲೆಕ್ಕಿಗೆ ಅದ ರೀ ಹತ್ತಿ, ಅದಕ್ಕೆ ಸ್ವಲ್ಪ ಇದಾಗಿಲ್ಲ. ಇಲ್ಲೊಂದು ನೋಡ್ರಿ ಗುಂಟ ಕಿತ್ತಬೇಕ್ರಿ. ಬಾ ತುರ್ಸಿ ಹೊಡೆದ್ರಿ ಗುಂಟ. ಏನು ಬಸ್ ಹೊಡೆದಾರ ಮರ ಗುಂಟುಗಳು ಕಾಲಾಗ ಹೊಡೆದು ಅಂದ್ರೆ ಹೋಗ್ಬೇಕಾಗ್ತರ ಕಡೆ. ಸರಿ. ಕಬ್ಬು ಹೋಗ್ಕೊಂಡು ಇದು ಮಾಡ್ಯಾರ. ನಿನ್ನೆ ಹಂದಿ ಹೊಡ್ತಾರ ಪೂರಾ ಇದು ಮಾಡ್ದಂಗೆ ಮಾಡ್ರಲ್ಲ ಇದು. ದಿಕ್ಕು ದಿವಾಳಿ ಮಾಡ್ರಿ ಒಳಗೆ. ಇಲ್ಲಿ ನೋಡ್ರಿ ಸ್ವಲ್ಪ ಕೈಂಗಸ್ ಆಗೈತ್ರಿ. ಕೈಂಗಸ್ ಕೆತ್ತಲತ್ತೀನಿ ನೋಡ್ರಿ ತಾಯಿಲಿ. ಅದಕ್ಕೆ ರೀ ಕೈಂಗಸ್ ಕೆತ್ತಲತ್ತೀನಿ ರೀ. ಅದು ಬಕ್ಕುಳಾಗಿವ್ರಿ. ಇಲ್ಲಿ ಸ್ವಲ್ಪ ಬಕ್ಕುಳಾಗೈತ್ರಿ. ಅದಕ್ಕೆ ಶಾದಾಗ ಹಿಡಿಯುವ ಮೊಬೈಲ್ ಸ್ವಲ್ಪ ವಿಡಿಯೋ ಮಾಡುವ ಅಂತಂದ. ಅದು ಕೈ ನುಸ್ಲತ್ತಾವ, ಹಂಗೆ ನುಸ್ತಾವ ತಲತ್ತಿಳು ಅಂದ್ರೆ ಜರ ಹಿಡ್ದಾಳ್ರಿ ಫೋನು.
ಅಲ್ಲಿ ಒಂದು ಜರ ಗದಳಾಗಿತ್ತಲ್ರಿ, ಹಂಗಾಗಿ ಕೆತ್ತಲಕ್ಕೆ ಅಲ್ಲಿ ಕೆತ್ತಿ ಬರ್ಬೇಕಂತ ಕೆತ್ತಲತ್ತೀನಿ ನೋಡಿರಿ. ಬಕ್ಕುಳು ಐತ್ರಿ ಅಲ್ಲಿ, ಏನು ಅಷ್ಟು ಕಬ್ಬು ಇವಾಗ ದಂಡಿಗೆ ಕಬ್ಬು ಬಿದ್ದೈತೆ ರೀ. ಏನು ದಂಡಿಗೆ ಅದಲ್ರಿ, ಕಬ್ಬು ಪೂರ ಕಬ್ಬೇ ಬಿದ್ದರಿ ಈ ಕಡೆ ದಂಡಿಗೆ. ಅದಕ್ಕೆ ನೋಡಿರಿ ಫ್ರೆಂಡ್ಸ, ಇವತ್ತಿಗೆ ಈ ವಿಡಿಯೋ ಎಂಡ್ ಮಾಡ್ಲತ್ತಿದ್ದೀನಿ ರೀ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ ರೀ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ, ನಾವು ಮಾಡೋ ಇದ್ರೊಳಗೆ ಇಷ್ಟ ಆಯ್ತಂದ್ರೆ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ ರೀ ಫ್ರೆಂಡ್ಸ, ಎಲ್ಲರಿಗೆ ನಮ್ಮ ಧನ್ಯವಾದ.